ಲಿಂಗಸುಗೂರು ತಾಲೂಕಿನ ಮಾರ್ಗ ಸಂಖ್ಯೆ ನಾಲ್ಕು ಮತ್ತು ಐದರಲ್ಲಿ ಬರುವ ಭೂಪುರ ತಾಂಡದ ಮೇಲೆ ಅಬಕಾರಿ ಪೊಲೀಸರು ದಾಳಿ ಮಾಡಲಾಗಿ ತಾಂಡದ ಹೊರವಲಯದಲ್ಲಿ ಎಂಬತ್ತು ಲೀಟರ್ ಬೆಲ್ಲದ ಕೊಳೆ ಮತ್ತು ಎರಡು ಲೀಟರ್ ಅನ್ಕ್ಲೈಮ್ಡ್ ಕಳ್ಳಭಟ್ಟಿ ಸಾರಾಯಿ ಪತ್ತೆಯಾಗಿದ್ದು ಸ್ಥಳದಲ್ಲಿಯೇ ನಾಶಪಡಿಸಲಾಯಿತು. ಅಬಕಾರಿ ಅಪರ ಆಯುಕ್ತರು ಕೇಂದ್ರ ಸ್ಥಾನ ಬೆಳಗಾವಿ ಅವರ ಆದೇಶದ ಪ್ರಕಾರ ಅಬಕಾರಿ ಜಂಟಿ ಆಯುಕ್ತರು ಕಲಬುರಗಿ ವಿಭಾಗ ಅವರ ಅಬಕಾರಿ ಉಪ ಆಯುಕ್ತರು ರಾಯಚೂರು ಜಿಲ್ಲೆಯವರ ಹಾಗೂ ಅಬಕಾರಿ ಉಪ ಅಧೀಕ್ಷಕರು ಉಪವಿಭಾಗ ರಾಯಚೂರು ಅವರ ಮಾರ್ಗದರ್ಶನದಲ್ಲಿ ಕಚೇರಿ ಸಿಬ್ಬಂದಿ ಹಾಗೂ ಗೃಹ ರಕ್ಷಕ ದಳದ ಸಿಬ್ಬಂದಿಯೊಂದಿಗೆ ಕೂಡಿಕೊಂಡು ಲಿಂಗಸುಗೂರು ತಾಲೂಕಿನ ಮಾರ್ಗ ಸಂಖ್ಯೆ ನಾಲ್ಕು ಮತ್ತು ಐದರಲ್ಲಿ ಬರುವ ಭೂಪೂರು ತಾಂಡ ದಾಳಿ ಮಾಡಲಾಗಿ ತಾಂಡಾದ ಹೊರವಲಯದಲ್ಲಿ ಎಂಬತ್ತು ಲೀಟರ್ ಬೆಲ್ಲದ ಕೊಳೆ ಮತ್ತು ಎರಡು ಲೀಟರ್ ಅನ್ಕ್ಲೈಮ್ಡ್ ಕಳ್ಳಭಟ್ಟಿ ಸಾರಾಯಿ ಪತ್ತೆಯಾಗಿದ್ದು ಸ್ಥಳದಲ್ಲಿಯೇ ನಾಶಪಡಿಸಲಾಯಿತು. ನಂತರ ತಾಂಡ ಸಭೆ ಮಾಡಿ ಹಳೆ ಆರೋಪಿಗಳನ್ನು ವಿಚಾರಿಸಲಾಯಿತು. ದೂರಿನನ್ವಯ ಕಾಚಾಪೂರು ಗ್ರಾಮದಲ್ಲಿ ದಾಳಿ ಮಾಡಲಾಗಿ ಯಾವುದೇ ಅಬಕಾರಿ ಅಕ್ರಮ ಚಟುವಟಿಕೆಗಳು ಕಂಡು ಬಂದಿರುವುದಿಲ್ಲ. ಸದರಿ ಗ್ರಾಮದಲ್ಲಿ ಗ್ರಾಮ ಸಭೆ ಮಾಡಲಾಯಿತು. ಮುದಗಲ್ ಪಟ್ಟಣದಲ್ಲಿ ಸನ್ನದುಗಳ ತಪಾಸಣೆ ಮಾಡಿ ನಿಗದಿಪಡಿಸಿದ ಮದ್ಯದ ಗುರಿಯನ್ನು ಸಾಧಿಸಲು ಸೂಚಿಸಲಾಯಿತು.